ಮುಂದಿನ T20 ವಿಶ್ವಕಪ್ಗೆ ಟೀಂ ಇಂಡಿಯಾದ ನಾಯಕ ಯಾರು ಅನ್ನುವ ಪ್ರಶ್ನೆ ಹಲವು ದಿನಗಳಿಂದ ಅಭಿಮಾನಿಗಳಲ್ಲಿ ಕಾಡ್ತಾ ಇತ್ತು. ಕಳೆದ ಬಾರಿ ನಡೆದ T20 ವಿಶ್ವಕಪ್ ನಂತರ ರೋಹಿತ್ ಶರ್ಮಾ T20ಯಿಂದ ದೂರ ಉಳಿದಿದ್ರು. ಹೀಗಾಗಿ ಪಾಂಡ್ಯಾಗೆ ಪಟ್ಟ ಕಟ್ಟಲಾಗಿತ್ತು. ಆದರೆ T20 ವಿಶ್ವಕಪ್ಗೆ ಇನ್ನೇನು 4 ತಿಂಗಳು ಬಾಕಿ ಇರುವಾಗ ರೋಹಿತ್ ಮತ್ತೆ ಚುಟುಕು ಸಮರಕ್ಕೆ ಸಿದ್ಧರಾಗಿದ್ದಾರೆ. ಏಕದಿನ ವಿಶ್ವಕಪ್ನಲ್ಲಿ ಭಾರತವನ್ನ ಫೈನಲ್ವರೆಗೆ ತೆಗೆದುಕೊಂಡು ಹೋಗಿದ್ದ ಶರ್ಮಾ ನಾಯಕರಾಗಿ ಖಂಡಿತವಾಗಿಯೂ ಯಶಸ್ವಿಯಾಗಿದ್ದಾರೆ. ಹೀಗಾಗಿ T20 ವಿಶ್ವಕಪ್ನಲ್ಲೂ ರೋಹಿತ್ ತಂಡವನ್ನ ಮುನ್ನಡೆಸೋದು ಕನ್ಫರ್ಮ್ ಆಗಿದೆ. ತಮ್ಮ ನಾಯಕತ್ವದಲ್ಲಿ ಐಸಿಸಿ ಟ್ರೋಫಿ ಗೆಲ್ಲಲು ಹಿಟ್ಮ್ಯಾನ್ಗೆ ಇದು ಬೆಸ್ಟ್ ಚಾನ್ಸ್ ಆಗಿದೆ. ಆದರೆ ಈ ಸವಾಲನ್ನ ಮೆಟ್ಟಿ ನಿಂತರೆ ಮಾತ್ರ ಅದು ಸಾಧ್ಯವಾಗಲಿದೆ. ಧೋನಿ ನಂತರ ಯಾವ ನಾಯಕನಿಗೂ ಐಸಿಸಿ ಟ್ರೋಫಿ ಗೆಲ್ಲಲು ಸಾಧ್ಯವಾಗಿಲ್ಲ. ಭಾರತ ಯಾವಾಗಲೂ ರ್ಯಾಂಕಿಂಗ್ನಲ್ಲಿ ಮೊದಲ ಸ್ಥಾನದಲ್ಲೇ ಇರುತ್ತೆ. ಆದರೆ ಐಸಿಸಿ ಟೂರ್ನಿಯಲ್ಲಿ ಕಪ್ ಗೆಲ್ಲೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆ ಕಪ್ ಬರವನ್ನ ರೋಹಿತ್ ನೀಗಿಸ್ತಾರೆ ಅನ್ನುವ ನಿರೀಕ್ಷೆ ಇತ್ತು. ಆದರೆ ಇದು ಇಲ್ಲಿವರೆಗೆ ಸಾಧ್ಯವಾಗಿಲ್ಲ. ಹೌದು, ರೋಹಿತ್ ಶರ್ಮಾ ಟೀಂ ಇಂಡಿಯಾದ ಫುಲ್ ಟೈಮ್ ಕ್ಯಾಪ್ಟನ್ ಆಗಿ 2 ವರ್ಷ ಆಗ್ತಾ ಬರ್ತಾ ಇದೆ. ಆದರೆ ರೋಹಿತ್ ಕ್ಯಾಪ್ಟನ್ಸಿಯಲ್ಲಿ ತಂಡ ಹೇಳಿಕೊಳ್ಳುವ ಯಾವುದೇ ಸಾಧನೆ ಮಾಡಿಲ್ಲ. ಕಳೆದ 1.5 ವರ್ಷದಲ್ಲಿ ರೋಹಿತ್ 3 ಐಸಿಸಿ ಟ್ರೋಫಿ ಗೆಲ್ಲುವಲ್ಲಿ ವಿಫಲರಾಗಿದ್ದಾರೆ. ನಾಯಕರಾಗಿ ತಮ್ಮನ್ನು ತಾವು ಪ್ರೂವ್ ಮಾಡಿಕೊಳ್ಳಲು ರೋಹಿತ್ಗಿರುವ ಲಾಸ್ಟ್ ಚಾನ್ಸ್ ಅಂದರೆ ಅದು T20 ವಿಶ್ವಕಪ್ ಟೂರ್ನಿ. ಅಫ್ಘಾನಿಸ್ತಾನ ವಿರುದ್ಧದ 3 ಪಂದ್ಯಗಳ T20 ಸರಣಿಗೆ ಟೀಂ ಇಂಡಿಯಾವನ್ನು ಆಯ್ಕೆ ಮಾಡಲಾಗಿದೆ. ಹಿಟ್ಮ್ಯಾನ್ ರೋಹಿತ್ ಶರ್ಮಾ ಮತ್ತು ರನ್ ಮಷೀನ್ ವಿರಾಟ್ ಕೊಹ್ಲಿ 14 ತಿಂಗಳ ನಂತರ T20 ಕ್ರಿಕೆಟ್ಗೆ ಕಮ್ಬ್ಯಾಕ್ ಮಾಡಿದ್ದಾರೆ. ರೋಹಿತ್ ನಾಯಕನಾಗಿಯೂ ರಿಟರ್ನ್ ಆಗಿದ್ದಾರೆ. T20 ವಿಶ್ವಕಪ್ ದೃಷ್ಟಿಯಲ್ಲಿಟ್ಕೊಂಡೇ ಈ ತಂಡವನ್ನ ಆಯ್ಕೆ ಮಾಡಲಾಗಿದೆ. ಹೀಗಾಗಿ T20 world ಕಪ್ನಲ್ಲೂ ರೋಹಿತ್ಗೆ ನಾಯಕನ ಪಟ್ಟ ಕಟ್ಟೋದು ಫಿಕ್ಸ್. ಹೌದು, T20 ವಿಶ್ವಕಪ್ನಲ್ಲಿ ರೋಹಿತ್ ತಂಡವನ್ನ ಮುನ್ನಡೆಸೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. ಮತ್ತೊಂದು ವಿಷಯ ಅಂದರೆ ಈ ಮೆಗಾ ಟೂರ್ನಿ ಹಿಟ್ಮ್ಯಾನ್ ಪಾಲಿಗೆ ವಿದಾಯದ ಟೂರ್ನಿ ಆಗುವ ಸಾಧ್ಯತೆ ಇದೆ. ತಮ್ಮ ನಾಯಕತ್ವದಲ್ಲಿ ಐಸಿಸಿ ಟ್ರೋಫಿ ಗೆದ್ದು ಗುಡ್ ಬೈ ಹೇಳುವ ಪ್ಲಾನ್ ಮುಂಬೈಕರ್ದಾಗಿದೆ. ಆದರೆ ಆ ಪ್ಲಾನ್ ಸಕ್ಸಸ್ ಆಗಬೇಕಾದರೆ ಹಲವು ಸವಾಲುಗಳನ್ನು ಎದುರಿಸಬೇಕು. ಅದರಲ್ಲೂ ಬ್ಯಾಟಿಂಗ್ನಲ್ಲಿ ಅಬ್ಬರಿಸಬೇಕಿದೆ. T20 ಫಾರ್ಮ್ಯಾಟ್ನಲ್ಲಿ ರೋಹಿತ್ ನಾಯಕತ್ವದ ಬಗ್ಗೆ ಯಾವುದೇ ಅನುಮಾನ ಇಲ್ಲ. ಐಪಿಎಲ್ನಲ್ಲಿ ಹಿಟ್ಮ್ಯಾನ್ ತಮ್ಮ ಕ್ಯಾಪ್ಟನ್ಸಿಯಲ್ಲಿ ಮುಂಬೈ ಇಂಡಿಯನ್ಸ್ಗೆ 5 ಬಾರಿ ಕಪ್ ಗೆದ್ದುಕೊಟ್ಟಿದ್ದಾರೆ. ಆ ಮೂಲಕ ಟೀಂ ಇಂಡಿಯಾ ನಾಯಕನಾಗಿಯೂ ತಮ್ಮ ಸಾಮರ್ಥ್ಯವನ್ನ ಪ್ರೂವ್ ಮಾಡಿದ್ದಾರೆ. ಈ ಹಿಂದಿನ T20 ವಿಶ್ವಕಪ್, ಏಕದಿನ ವಿಶ್ವಕಪ್ ಟೂರ್ನಿಯಲ್ಲಿ ರೋಹಿತ್ ಕ್ಯಾಪ್ಟನ್ಸಿಯಲ್ಲಿ ಕಮಾಲ್ ಮಾಡಿದ್ರು. ಆದರೆ ಸೆಮಿಫೈನಲ್ನಲ್ಲಿ ತಂಡ ಸೋತಿತ್ತು. ಇಲ್ಲಿ ಪ್ರಶ್ನೆ ಇರೋದು ರೋಹಿತ್ ಬ್ಯಾಟಿಂಗ್ ಬಗ್ಗೆ. ಹೌದು, T20 ಮಾದರಿಯಲ್ಲಿ ರೋಹಿತ್ ಕಳೆದೊಂದು ವರ್ಷದಿಂದ ಫ್ಲಾಪ್ ಶೋ ನೀಡಿದ್ದಾರೆ. ಇಲ್ಲಿ ಫ್ಲಾಪ್ ಶೋ ಅನ್ನುವ ಪದ ಬಳಕೆಗಿಂತ T20 ಸರಣಿಯಲ್ಲಿ ರೋಹಿತ್ ಶರ್ಮಾ ಆಡ್ಲೇ ಇಲ್ಲ. ಅವರ ಅಂಕಿಅಂಶವನ್ನ ತೆಗಿಬೇಕು ಅಂದ್ರೆ 2022ಕ್ಕೆ ಹೋಗಬೇಕು. 2022ರಲ್ಲಿ ರೋಹಿತ್ ಶರ್ಮಾ ನೀಡಿರುವ ಪರ್ಫಾರ್ಮೆನ್ಸ್ ಇದಕ್ಕೆ ಸಾಕ್ಷಿಯಾಗಿ ನಿಲ್ಲುತ್ತೆ. 2022ರಲ್ಲಿ 29 T20 ಪಂದ್ಯಗಳನ್ನ ಆಡಿರುವ ಶರ್ಮಾ 24.29 ಸರಾಸರಿಯಲ್ಲಿ ಕೇವಲ 656 ರನ್ ಗಳಿಸಿದ್ದಾರೆ. ಟೀಂ ಇಂಡಿಯಾ ಪರ ಮಾತ್ರವಲ್ಲ, ಕಳೆದ ಎರಡು ಐಪಿಎಲ್ ಟೂರ್ನಿಯಲ್ಲೂ ರೋಹಿತ್ ಶರ್ಮಾ ವೈಫಲ್ಯ ಅನುಭವಿಸಿದ್ದಾರೆ. 2022ರ ಐಪಿಎಲ್ನಲ್ಲಿ 14 ಪಂದ್ಯವನ್ನಾಡಿ 19.14ರ ಸರಾಸರಿಯಲ್ಲಿ 268 ರನ್ ಗಳಿಸಿದ್ರು. 120.18ರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದ್ರು. 2023ರಲ್ಲಿ 16 ಪಂದ್ಯಗಳನ್ನಾಡಿ 20.75ರ ಸರಾಸರಿಯಲ್ಲಿ 332 ರನ್ ಗಳಿಸಿದ್ರು. ಈ ಸೀಸನ್ನಲ್ಲಿ 132.80 ಸ್ಟ್ರೈಕ್ ರೇಟ್ ಹೊಂದಿದ್ರು. T20 performance ಕಂಡುಕೊಳ್ಳೋದಕ್ಕೆ ಅಫ್ಘಾನ್ ಸರಣಿ ಮತ್ತು ಐಪಿಎಲ್ ಬೆಸ್ಟ್ ಚಾನ್ಸ್ ಆಗಿದೆ. ಈ ಎರಡರಲ್ಲೂ ರೋಹಿತ್ ಅಬ್ಬರಿಸ್ತಾರಾ, ತಮ್ಮ ಹಳೆಯ ಕದರ್ಗೆ ಮರಳುತ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.